ಹಣಕಾಸು ಸಚಿವೆ ನಿರ್ಮಲಾ ಸೀತಾರಾಮನ್ 2026-27ನೇ ಸಾಲಿನ ಕೇಂದ್ರ ಬಜೆಟ್ ಮಂಡಿಸಿದ್ದು, ರಾಜ್ಯದ ಆರ್ಥಿಕ ಚಿಂತಕರು, ಉದ್ಯಮ ವಲಯದ ಪ್ರವರ್ತಕರು, ಹಣಕಾಸು ತಜ್ಞರು ಸಕಾರಾತ್ಮಕ ನಿಲುವು ವ್ಯಕ್ತಪಡಿಸಿದ್ದಾರೆ. ಹುಬ್ಬಳ್ಳಿಯಲ್ಲಿ ಲೆಕ್ಕ ಪರಿಶೋಧಕ ಖಟಾವಕರ್, ಕೇಂದ್ರ ಬಜೆಟ್ 2047ರ ವಿಕಸಿತ ಭಾರತ ನಿರ್ಮಾಣಕ್ಕೆ ಪೂರಕವಾಗಿದೆ. ಈಗಾಗಲೇ ಮೂರನೇ ಬೃಹತ್ ಆರ್ಥಿಕ ಶಕ್ತಿಯಾಗಿರುವ ಭಾರತ ಮೊದಲ ಸ್ಥಾನಕ್ಕೇರಲು ಇದು ಪೂರಕವಾಗಿದೆ ಎಂದು ಅಭಿಪ್ರಾಯಪಟ್ಟರು.
ವಿಷಯದಲ್ಲಿ ಈ ವರ್ಷದ ಬಜೆಟ್ನಲ್ಲಿ ಕಂಡುಬಂದಿದೆ.
ಹೆಂಗೆ ಅನಿಸ್ತಾ ಇದೆ ಸರ್ ನಿಮಗೆ?
ಒಟ್ಟಾರೆ ಇವು ಸ್ವಾಗತ ಬಜೆಟ್ ಆಗಿದೆ. ಅಭಿವೃದ್ಧಿ ಕರ್ತವ್ಯ, ಮೂರು ಕರ್ತವ್ಯಗಳನ್ನು ಅವರು ರೂಪಿಸಿರುವುದರಿಂದ ಈ ಕರ್ತವ್ಯಗಳ ಮೂಲಕ ದೇಶದ ಆರ್ಥಿಕ ವಿಕಾಸವನ್ನು ಇನ್ನಷ್ಟು ವೇಗವಾಗಿ, ತೀವ್ರವಾಗಿ ತೆಗೆದುಕೊಂಡು ಹೋಗಿ 2047ರ ಆರ್ಥಿಕ ಗುರಿಯನ್ನು ಸಾಧನೆ ಮಾಡುವ ಪ್ರಧಾನಮಂತ್ರಿಗಳ ಏನು ಒಂದು ಮೂಲ ಕನಸಿದೆ, ಅದನ್ನು ನನಸು ಮಾಡುವಲ್ಲಿ ಈ ಎಲ್ಲ ಈ ಬಜೆಟ್ನಲ್ಲಿ ಎಲ್ಲ ಅಂಶಗಳನ್ನು ಸಾಕಾರಗೊಳಿಸಲಿಕ್ಕೆ ಪ್ರಯತ್ನವನ್ನು ಮಾಡಿದ್ದಾರೆ ಶ್ರೀಮತಿ ನಿರ್ಮಲಾ ಸೀತಾರಾಮನ್ ನಾವು ಹೇಳ್ಬೋದು.
ಹುಬ್ಬಳ್ಳಿ ಚೇಂಬರ್ ಆಫ್ ಕಾಮರ್ಸ್ ಕಾರ್ಯದರ್ಶಿ ಉದಯ್ ರೇವಣಕರ್, ಕೇಂದ್ರ ಬಜೆಟ್ನಲ್ಲಿ ರೈತರು, ಮಹಿಳೆಯರು, ಉದ್ಯೋಗಾಕಾಂಕ್ಷಿಗಳಿಗೆ ಆದ್ಯತೆ ನೀಡಿದೆ. 10,000 ಕೋಟಿ ರೂಪಾಯಿಯ ಬಯೋಫಾರ್ಮ್, ಜಿಲ್ಲೆಗೊಂದು ಹೆಣ್ಣು ಮಕ್ಕಳ ವಿದ್ಯಾರ್ಥಿ ನಿಲಯ ಇತ್ಯಾದಿಗಳು ಗಮನ ಸೆಳೆಯುತ್ತವೆ ಎಂದು ತಿಳಿಸಿದರು.
ಪ್ರಯತ್ನವನ್ನು ಸರ್ಕಾರ ಮಾಡ್ತಾ ಇದೆ. ಇದು ಒಂದು ಒಳ್ಳೆಯ ಸ್ಟೆಪ್. ಅಂದರೆ ಅದು ನಿಮ್ಮ ಭೂಮಿಗೆ ಸಂಬಂಧಪಟ್ಟಿದ್ದಿರ್ಬೋದು, ಇಲ್ಲ ಪೆಸ್ಟಿಸೈಡ್ಸ್ ಹಾಕೋ ಸಂಬಂಧಪಟ್ಟಿದ್ದಿರ್ಬೋದು, ಇಲ್ಲ ಬೇರೆ ಏನೇ ವಿಷಯ ಇದ್ರೂ ಕೂಡ ಅದು ಒಂದು ಡೈರೆಕ್ಟ್ ಸಪೋರ್ಟಿವ್ ಇರೋದ್ರಿಂದ ರೈತರಿಗೆ ಇದರಿಂದ ಬೆನಿಫಿಟ್ ಆಗ್ಬೋದು ಅಂತ ಅನ್ಸುತ್ತೆ.